ಒಂದ್ ನಿಮಿಷ. ಸಂಬಳದ ಸಂಬಳದವ್ರು ನಿಂದಿರ್ಸಿ ನಿಂದಿರ್ಸಿ. ಒಂದ್ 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 ನಿಮಿಷ ಒಂದ್ ನಿಮಿಷ ಮಾತಾಡ್ಲ. ಇಂದು ಮಹಾಮಹಿಮ ಗವಿಸಿದ್ದೇಶನ ಯಾತ್ರಾ ಮಹೋತ್ಸವ. ಈ ಯಾತ್ರಾ ಮಹೋತ್ಸವದ ಉದ್ಘಾಟನೆಗೆ ಬಹುದೂರದಿಂದ, ಮೈಸೂರಿನಿಂದ, ಮಲ್ಲಿಗೆಯ ನಾಡಿನಿಂದ ನೀವಿದ್ದಲ್ಲಿಗೆ ಬಂದಿದ್ದಾರೆ ಸುತ್ತೂರು ಶ್ರೀಗಳವರು. ಅವರು ಅನ್ನ, ಅಕ್ಷರ, ಆರೋಗ್ಯ, ಆಧ್ಯಾತ್ಮ ದಾಸೋಹಗಳ ಪವಿತ್ರಾತ್ಮರು. ಅವರು ಮುನ್ನೂರು ಶಿಕ್ಷಣ ಸಂಸ್ಥೆಗಳು, ಇಪ್ಪತ್ತು ಸಾವಿರ ಉದ್ಯೋಗಗಳು, ಒಂದು ಲಕ್ಷ ವಿದ್ಯಾರ್ಥಿಗಳು ಅವರ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ನಾವೆಲ್ಲ ಮೈಸೂರು ಎಂದ ಕ್ಷಣ ನಮಗೆ ನೆನಪಿಗೆ ಬರುವುದು ಅರಮನೆ. ಮಹಾರಾಜರು ಅರಮನೆಯನ್ನ ಕಟ್ಟಿಸಿದರೆ, ಮಹಾರಾಜರು ಅರಮನೆಯನ್ನ ಕಟ್ಟಿಸಿದರೆ ಪೂಜ್ಯ ಮಹಾಸ್ವಾಮೀಜಿಯವರು ಬಡ ಮಕ್ಕಳಿಗೆ ಅರಿವಿನ ಮನೆಯನ್ನು ಕಟ್ಟಿಸಿದ್ದಾರೆ. ಅಂಥ ಪರಮ ಪೂಜ್ಯರು, ನಮ್ಮ ನಾಡಿನ ಅತ್ಯಂತ ಹಿರಿಯ ಪೂಜ್ಯರು ಇಂದು ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ಉದ್ಘಾಟನೆಗೊಳಿಸ್ತಿರುವುದು ನಮಗೆಲ್ಲ ಈ ನಾಡಿಗೆ ಅತ್ಯಂತ ಹೆಮ್ಮೆ ತರುವಂಥದ್ದು. ಈ ಸಂದರ್ಭದಲ್ಲಿ ಎಲ್ಲ ಸಚಿವರು, ಶಾಸಕರು, ಹಿರಿಯರು, ಗಣ್ಯರು, ಅದರ ಜೊತೆಗೆ ನಾಡಿನ ಅಪಾರವಾದ ಗವಿಸಿದ್ಧನ ಈ ಭಕ್ತ ಸ್ತೋಮದ ಮಧ್ಯದೊಳಗೆ ಈ ಯಾತ್ರೋತ್ಸವಕ್ಕೆ ಪರಮ ಪೂಜ್ಯರು ತಮ್ಮ ಅಮೃತ ಹಸ್ತದಿಂದ ಚಾಲನೆ ಕೊಡ್ತಾರೆ. ಅದಕ್ಕಿಂತ ಮುಂಚೆ ಎರಡು ನಿಮಿಷಗಳ ಕಾಲ ತಮ್ಮನ್ನುದ್ದೇಶಿಸಿ ಮಾತಾಡಿ ರಥೋತ್ಸವಕ್ಕೆ ಪೂಜ್ಯರು ಚಾಲನೆ ಕೊಡ್ತಾ ಇದ್ದಾರೆ.
ಗವಿಸಿದ್ದೇಶ್ವರನಿಗೆ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವದ ರಥೋತ್ಸವ ತೇರಿಗೆ ಚಾಲನೆ ಕೊಡುವಂತಹ ಶುಭಾವಸರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅಜ್ಜ ಅವರು ಈ ಭಾಗದ ಜನರ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ, ಅವರ ಮನಸ್ಸಿನ ಬಯಕೆಗಳನ್ನೆಲ್ಲ ಈಡೇರಿಸುವಂತಹ ಅಪೂರ್ವವಾದ ತಪಶಕ್ತಿಯನ್ನು ಹೊಂದಿರ್ತವರು ಅನ್ನೋದು ನಮಗೆಲ್ಲ ಗೊತ್ತಿರುವಂತಹದ್ದು. ಅಂತಹ ಪೂಜ್ಯರ ಈ ರಥೋತ್ಸವ ತೇರಿನಲ್ಲಿ ಪೂಜ್ಯರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ, ಅದು ಪೂಜ್ಯರ ಮೂರ್ತಿಯಲ್ಲ, ಪೂಜ್ಯರೇ ತೇರಿನ ಮೇಲೆ ಕುಳಿತಿದ್ದಾರೆ ಅಂತ ಭಾವಿಸಿ ರಥಕ್ಕೆ ಚಾಲನೆ ಕೊಡುವಂತಹ ಶುಭ ಅವಸರ. ಇಲ್ಲಿ ಧ್ವಜಾರೋಹಣ ಮಾಡ್ಲಿಕ್ಕೆ ಮುಂಚೆ ನಾವು ತೇರಿನ ಬಳಿಗೆ ಹೋಗಿ ಬಂದ್ವಿ. ಯಾತಕ್ಕೆ ಅಂದ್ರೆ ಅಜ್ಜ ಅವ್ರ ಒಪ್ಪಿಗೆ ಕೇಳಲಿಕ್ಕೆ, ತೇರಿಗೆ ಚಾಲನೆ ಕೊಡ್ಬೋದಾ ಅಂತ ಕೇಳಲಿಕ್ಕೆ ಹೋಗಿದ್ವಿ. ಅಜ್ಜ ಅವ್ರನ್ನ ಕೇಳಿದ್ವಿ, ನಮ್ಮ ಚಿಕ್ಕಜ್ಜ ಅವ್ರು ಕೇಳಿ ಅಂತಂದ್ರು, ಇವ್ರನ್ನ ಕೇಳಿದ್ವಿ, ತೇರಿಗೆ ಚಾಲನೆ ಕೊಡ್ಬೋದು ಅಂತಂದ್ರು. ಅದಕ್ಕೋಸ್ಕರ ತುಂಬಾ ಸಂತೋಷದಿಂದ ಈ ತೇರಿಗೀಗ ಚಾಲನೆಯನ್ನ ಕೊಡ್ತಾ ಇದೆ. ನಿಮ್ಮ ಶ್ರದ್ಧಾ ಭಕ್ತಿಯನ್ನ ಅರ್ಪಿಸುವಂತಹ ಸುಸಂದರ್ಭ ಬಂದಿದೆ. ಅದಕ್ಕೆ ಅಜ್ಜ ಅವರ ಕೃಪೆ ಇರಲಿ ಅಂತ ಆಶಿಸಿ ಈಗ ಧ್ವಜಾರೋಹಣವನ್ನ ನೆರವೇರಿಸ್ತಾರೆ.
ದಯವಿಟ್ಟು ಕೇಳಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ, ಏನು ಅವಸರ ಇಲ್ಲ. ನೀವು ಸಮಾಧಾನದಿಂದ ತೇರೆಳೆದು ಪಾದಗಟ್ಟಿ ಮುಟ್ಟಿ ಮತ್ ಬರ್ಲಿ. ನಾವೊಂದೆರಡು ಮಾತು ಹೇಳ್ತೀನಿ ನಿಮ್ಗೆ, ಇನ್ನೊಂದೆರಡು ಮಾತು ಹೇಳೋದು. ಹಾಗೆ ಹೋಗಿ ಸಮಾಧಾನದಿಂದ ಯಾರು ಒತ್ತಾಡಬೇಡ್ರಿ. ನೀವು ನಿಂತಲ್ಲಿಯೇ ಕೈ ಮುಗಿರಿ. ಗವಿಸಿದ್ದಪ್ಪಜ್ಜ ನಿಮ್ಮ ಹೃದಯದೊಳಗ ಅದಾನ, ತೇರಿನೊಳಗಿಲ್ಲ. ನಿಮ್ಮ ಹೃದಯವೇ ಅವನ ತೇರಷ್ಟೇ. ಅದಕ್ಕೆ ದಯವಿಟ್ಟು ದಯವಿಟ್ಟು ನಮಗ ತೇರು ಕಂಡಿಲ್ಲ ಕೇಳಿ ಒಂದ್ ನಿಮಿಷ, ನಮಗ ತೇರು ಕಂಡಿಲ್ಲ ಅಂತ ಅನ್ಕೋಬೇಡ್ರಿ. ನಿಮ್ ಎದಿ ಮೇಲೆ ಕೈ ಇಟ್ಕೊಳ್ರಿ, ಗವಿಸಿದ್ದಪ್ಪ ಅಲ್ಲೇ ಕಾಣ್ತಾನೆ ನಿಮಗ. ಒತ್ತಾಡಬೇಡ್ರಿ, ದಯವಿಟ್ಟು ಯಾರು ಒತ್ತಾಡಬಾರ್ದು. ಬಹಳ ಸಮಾಧಾನದಿಂದ ಪೂಜ್ಯರ ವ- ಧ್ವಜಾರೋಹಣದ ಮುಖಾಂತರ ರಥೋತ್ಸವ ಪ್ರಾರಂಭ ಆಗ್ತದೆ.